ಪ್ರತಿಯೊಂದು ಜೀವ ಜಂತುಗಳ ಬದುಕನ್ನ ಒಂದು ವಿಶೇಷ ಶಕ್ತಿ ಮುನ್ನಡೆಸುತ್ತದೆ. ಆ ನಿಯಾಮಕ ಶಕ್ತಿಗೆ ನಾವೆಲ್ಲರೂ ಶರಣಾಗಿದ್ದೇವೆ. ಆದರೆ ಈ ಬದುಕನ್ನ ಮುನ್ನಡೆಸುವ ಆ ಶಕ್ತಿ ಯಾರು? ಅಂದ್ರೆ ಈ ಬದುಕಿಗೆ ಯಾರು ನಾಯಕರು? ಒಬ್ಬನೋ ಇಬ್ಬನೋ ಅಥವಾ ಅನೇಕರಿದ್ದಾರೆಯೋ? ಅಥವಾ ಈ ಬದುಕಿಗೆ ನಾಯಕ ಅಂತ ಕರೆಸಿಕೊಡುವವನು ವಿಧಿಯೋ ಧರ್ಮವೋ ಅಂಧಶ್ರದ್ಧೆಯೋ? ಈ ಎಲ್ಲ ಪ್ರಶ್ನೆಗಳು ಮನಸ್ಸಿನಲ್ಲಿ ಮೂಡುವುದು ಸಹಜ. ಬದುಕು ಸಾಗುತ್ತಾ ಇರುವಂಥದ್ದು. ಆದರೆ ಈ ಬದುಕನ್ನ ಸಾಗಿಸುವಲ್ಲಿ ನಾಯಕ ಯಾರು? ಕೆಲವರು ಧರ್ಮವನ್ನ ನಂಬಿದ್ರೆ ಕೆಲವರು ವಿಧಿಯನ್ನ ನಂಬ್ತಾರೆ, ಕೆಲವರು ತಮ್ಮ ಅಂಧಶ್ರದ್ಧೆಯನ್ನೇ ಬದುಕಾಗಿಸಿ ಮುನ್ನಡೀತಾರೆ. ಈ ಎಲ್ಲ ವಿಚಾರವನ್ನ ಇಟ್ಟುಕೊಂಡು ಸನ್ಮಾನ್ಯ ಡಿ ವಿ ಗುಂಡಪ್ಪನವರು ಹೀಗೆ ಬರೀತಾರೆ: ಬದುಕಿಗಾರ್ ನಾಯಕರು ಏಕನೋ ಅನೇಕನೋ, ವಿಧಿಯೋ ಪುರುಷನೋ ಧರ್ಮವೋ ಅಂಧಬಲವೋ, ಕುದುರುವುದಿದೆಂತು ಈ ಅವ್ಯವಸ್ಥೆಯ ಪಾಡು, ಅದಿಗುದಿಯೇ ಗತಿಯೇನು ಮಂಕುತಿಮ್ಮ ಎಂಬುದಾಗಿ. ನಮಸ್ಕಾರ.